ಸ್ನೇಹಿತರೆ, ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ, ಶತ್ರುವಿನ ಮುಂದೆ ಸೋಲುತ್ತಾ ಇದ್ದರೆ ಅದನ್ನು ಎಂದಿಗೂ ಸಹ ತೋರಿಸಿಕೊಳ್ಳಬಾರದು. ಒಂದು ವೇಳೆ ಇಂಥ ಸಮಯದಲ್ಲಿ ದುರ್ಬಲರಾದರೆ ನಿಮ್ಮ ಸೋಲು ಹಂಡ್ರೆಡ್ ಪರ್ಸೆಂಟ್ ನಿಶ್ಚಿತವಾಗಿರುತ್ತದೆ. ಆಚಾರ್ಯರು ಹೇಳುತ್ತಾರೆ, ಶತ್ರು ನಮಗಿಂತ ಜಾಸ್ತಿ ಶಕ್ತಿಶಾಲಿ ಇದ್ದರೆ ಅವರೊಂದಿಗೆ ಅನುಕೂಲ ವ್ಯವಹಾರ ಮಾಡಿ. ಈ ರೀತಿ ಮಾಡುವುದರಿಂದ ನಿಧಾನವಾಗಿ ಅವರ ಪ್ಲಾನನ್ನು ನಾವು ಅರಿಯಬಹುದು ಮತ್ತು ಎಂದೂ ಸಹ ತೊಂದರೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ. ಇಂಥ ಸಂದರ್ಭದಲ್ಲಿ ಶತ್ರುವನ್ನು ದುರ್ಬಲ ಎಂದುಕೊಳ್ಳಬಾರದು. ಯಾವ ಶತ್ರು ದುರ್ಬಲ ಮತ್ತು ಛಲ ಕಪಟ ಮಾಡುವಂಥವರಿದ್ದಾರೆ ಅಂತಂದಾಗ ಅವರೊಂದಿಗೆ ಇದರ ತದ್ವಿರುದ್ಧವಾಗಿ ಅವರ ಜೊತೆ ನಡೆದುಕೊಳ್ಳಬೇಕು. ಇಂದಿನ ಜಗತ್ತಿನಲ್ಲಿ ಪ್ರತಿ ಸಮಯ, ಪ್ರತಿ ಸ್ಥಳದಲ್ಲಿ, ಪ್ರತಿಯೊಂದು ತಿರುವಿಗೂ ನಮ್ಮನ್ನು ನೋಡಿ ಉರಿದುಕೊಳ್ಳುವಂಥ ಜನರು ಸಿಗುತ್ತಾರೆ. ನಮ್ಮ ಸಕ್ಸಸ್ ಅನ್ನು ತಡೆ ಹಿಡಿಯುವಂಥ ಶತ್ರುಗಳು ಸಿಗುತ್ತಾರೆ. ಮತ್ತು ಕೆಲವೊಮ್ಮೆ ನಾವು ಎಚ್ಚರಿಕೆಯಿಂದ ಇರಲಿಲ್ಲ ಅಂತಂದರೆ ಮತ್ತು ಶತ್ರುಗಳು ನಮ್ಮ ಮೇಲೆ ದಾಳಿ ಮಾಡಿದಾಗ ನಮಗೆ ಬಹಳ ಜಾಸ್ತಿ ದುಃಖವನ್ನು ಎದುರಿಸಬೇಕಾಗುತ್ತದೆ. ಮತ್ತು ಆ ಸಮಯದಲ್ಲಿ ಪಶ್ಚಾತ್ತಾಪ ಪಡುವುದರ ಬದಲಾಗಿ ನಮ್ಮ ಕೈಯಲ್ಲಿ ಏನೂ ಸಿಗುವುದಿಲ್ಲ. ಅದಕ್ಕಾಗಿ ಇಂದು ನಾವು ನೋಡೋಣ ನಮಗಿಂತ ಅತಿ ದೊಡ್ಡ ಶತ್ರುವನ್ನು ನಿಭಾಯಿಸಲು ಚಾಣಕ್ಯನ ಹನ್ನೆರಡು ನೀತಿಗಳ ಬಗ್ಗೆ. ಇದರ ಉಪಯೋಗದಿಂದ ನಾವು ಜೀವನದಲ್ಲಿ ಸಫಲರಾಗಬಹುದು. ಎಲ್ಲಕ್ಕಿಂತ ದೊಡ್ಡದಾದಂತಹ ನಮ್ಮ ಕನಸನ್ನು, ಗುರಿಯನ್ನು ನಾವು ತಲುಪಬಹುದು. ಒಂದು ವೇಳೆ ನೀವು ಈ ವಿಡಿಯೋವನ್ನು ಲಾಸ್ಟ್ವರೆಗೂ ನೋಡಿದರೆ ನಿಮ್ಮ ಶತ್ರು ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತಾರೆ. ಅದಕ್ಕಾಗಿ ಈ ವಿಡಿಯೋವನ್ನು ಸರಿಯಾಗಿ ತಿಳಿದುಕೊಳ್ಳಲು ಕೊನೆಯವರೆಗೂ ನೋಡಿ ಮತ್ತು ನೀವು ಹೊಸಬರಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ ಈ ವಿಡಿಯೋವನ್ನು ನಾವು ಶುರು ಮಾಡೋಣ. ಮೊದಲನೆಯದಾಗಿ ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ, ಯಾವಾಗ ಶತ್ರುಗಳು ನಿಮಗಿಂತಲೂ ಶಕ್ತಿಶಾಲಿಯಾಗಿದ್ದರೆ ಏನೂ ತಯಾರಿ ಮಾಡಿಕೊಳ್ಳದೆ ಅವರ ಮುಂದೆ ಹೋಗುವುದು ಮೂರ್ಖತನವಾಗಿದೆ. ದುರ್ಬಲ ಅವಸ್ಥೆಯಲ್ಲಿ ಶತ್ರುಗಳೊಂದಿಗೆ ಎದುರಿಸಲು ಹೋದರೆ ನಿಮ್ಮ ಸೋಲು ನಿಶ್ಚಿತ. ಅದಕ್ಕಾಗಿ ಒಂದು ವೇಳೆ ಶತ್ರು ಶಕ್ತಿಶಾಲಿಯಾಗಿದ್ದರೆ ಶಾಂತವಾಗಿದ್ದು ಅವರ ದುರ್ಬಲತೆಗಳನ್ನು ಪತ್ತೆ ಹಚ್ಚಿರಿ ಮತ್ತು ಸರಿಯಾದ ಸಮಯಕ್ಕೋಸ್ಕರ ವೇಟ್ ಮಾಡಿ. ಎರಡನೇದಾಗಿ ಸ್ನೇಹಿತರೆ, ಶತ್ರುವನ್ನು ಸೋಲಿಸಲು ಯಾವಾಗಲೂ ಧೈರ್ಯದಿಂದ ಇರಬೇಕು. ಪ್ರತಿ ಸಮಯ ಶಾಂತ ಬುದ್ಧಿಯಿಂದ ವಿಚಾರ ಮಾಡಿ ಮತ್ತು ನಿರ್ಣಯ ತೆಗೆದುಕೊಳ್ಳಿ. ಇಂಥ ಸಮಯದಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಇರುವುದು ಬಹಳ ಅವಶ್ಯಕವಾಗಿರುತ್ತದೆ. ಅವಸರದಲ್ಲಿ ಬಂದು ನಷ್ಟ ಮಾಡಿಕೊಳ್ಳುವಂತಹ ಯಾವ ಕೆಲಸವನ್ನೂ ಸಹ ಮಾಡಬೇಡಿ. ಮೂರನೇದಾಗಿ ಚಾಣಕ್ಯರು ಹೇಳುತ್ತಾರೆ, ಯಾವಾಗಲೂ ಮುಖದಲ್ಲಿ ನಗುವಿರಲಿ. ಅತಿ ದೊಡ್ಡ ಶತ್ರುಗಳನ್ನು ಉರುಳಿಸುವಂಥ ಶಕ್ತಿ ನಿಮ್ಮ ನಗುವಾಗಿದೆ. ಚಾಣಕ್ಯ ನೀತಿ ಅನುಸಾರ ಯಾರಾದರೂ ನಿಮಗೆ ಕಷ್ಟ ಕೊಡುತ್ತಿದ್ದಾರೆ ಎಂದರೆ ಭಯ ಪಡುವ ಬದಲಾಗಿ ನೀವು ಖುಷಿಯಾಗಿರುವಂತಹ ಪೂರ್ಣ ಪ್ರಯತ್ನ ಮಾಡಿ. ಸ್ನೇಹಿತರೆ, ಖಂಡಿತವಾಗಿಯೂ ಇದು ತುಂಬ ಕಷ್ಟವಾದದ್ದು. ಆದರೆ ನಿಮ್ಮ ನಗುವೇ ನೇರವಾಗಿ ಶತ್ರುಗಳ ಮೇಲೆ ದಾಳಿ ಮಾಡುತ್ತದೆ. ಕಷ್ಟಗಳ ನಂತರವೂ ಸಹ ನಿಮ್ಮ ಮುಖದಲ್ಲಿ ನಗುವನ್ನೇ ನೋಡಿ ಶತ್ರು ತನ್ನಷ್ಟಿಗೆ ತಾನೇ ಈರ್ಷೆಯಿಂದ ಉರಿದುಕೊಳ್ಳುತ್ತಾನೆ. ನಿಮ್ಮ ನಗು ನೋಡಿ ಅವನು ನಗಲು ಆಗುವುದಿಲ್ಲ. ಸ್ನೇಹಿತರೆ, ನನ್ನ ಕಡೆಯಿಂದಲೂ ನಿಮಗೊಂದು ರಿಕ್ವೆಸ್ಟ್ ಏನು ಎಂದರೆ, ನೀವು ಯಾವಾಗಲೂ ನಗುತ್ತಾ ಇರಬೇಕು, ಖುಷಿಯಿಂದ ಇರಬೇಕು ಮತ್ತು ಎಲ್ಲರನ್ನು ಖುಷಿಪಡಿಸಬೇಕು. ನಾಲ್ಕನೇದಾಗಿ ಚಾಣಕ್ಯರು ಹೇಳುತ್ತಾರೆ, ಮನುಷ್ಯನಿಗೆ ವಿಶೇಷವಾಗಿ ತಮ್ಮ ಮಾತಿನ ಮೇಲೆ ಗಮನವಿಡಬೇಕು. ನಿಮ್ಮ ಶತ್ರು ಎಲ್ಲಕ್ಕಿಂತ ಜಾಸ್ತಿ ಇದರ ಲಾಭವನ್ನು ಪಡೆಯಲು ಪ್ರಯತ್ನಿಸುತ್ತಾನೆ. ಒಂದು ವೇಳೆ ನಿಮ್ಮ ಮಾತುಗಳು ಸರಿ ಇರಲಿಲ್ಲ ಅಂತಂದರೆ ನಿಮ್ಮ ಸಂಬಂಧಗಳು ಹಾಳಾಗಬಹುದು. ಮಾತುಗಳು ಸರಿ ಇಲ್ಲ ಅಂತಂದರೆ ನಿಮ್ಮ ಒಳ್ಳೆಯ ಸ್ನೇಹಿತರು ಮತ್ತು ಸಂಬಂಧಿಗಳು ನಿಮ್ಮಿಂದ ದೂರವಾಗುತ್ತಾರೆ. ಯಾರು ಕಹಿಯಾಗಿ ಮತ್ತು ಹರಿತವಾಗಿ ಮಾತನಾಡುತ್ತಾರೆ, ಜನರು ಅವರಿಂದ ದೂರ ಇರಲು ಪ್ರಯತ್ನಿಸುತ್ತಾರೆ. ಅದಕ್ಕಾಗಿ ಯಾರೊಂದಿಗೂ ಮಾತನಾಡುವಾಗ ಮಧುರವಾಗಿ ಮಾತನಾಡಿ ಮತ್ತು ವಿನಮ್ರತೆಯಿಂದ ಜನರೊಂದಿಗೆ ವ್ಯವಹಾರ ಮಾಡಬೇಕು. ಐದನೇದಾಗಿ ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ, ವ್ಯಕ್ತಿಯು ತನ್ನ ಪರಿವಾರವನ್ನು ಹೊರತುಪಡಿಸಿ ತಮ್ಮ ಸ್ನೇಹಿತರು ಮತ್ತು ಕಾರ್ಯಸ್ಥಳದಲ್ಲಿರುವವರೊಂದಿಗೆ ಜಾಸ್ತಿ ಸಮಯ ಕಳೆಯುತ್ತಾನೆ. ಅದಕ್ಕಾಗಿ ಪ್ರತಿಯೊಂದು ವ್ಯಕ್ತಿ ತನ್ನ ಸಂಘದ ಬಗ್ಗೆ ಬಹಳ ಗಮನ ಕೊಡಬೇಕು. ಯಾರು ತಮ್ಮ ಅಕ್ಕಪಕ್ಕ ಒಳ್ಳೆಯ ಮತ್ತು ಯೋಗ್ಯ ವ್ಯಕ್ತಿಗಳನ್ನು ಇಟ್ಟುಕೊಳ್ಳುತ್ತಾರೆ ಅಥವಾ ಅವರ ಸಂಘದಲ್ಲಿರುತ್ತಾರೆ, ಅವರಿಗೆ ನಷ್ಟ ಮಾಡುವ ಮೊದಲು ಶತ್ರುಗಳು ಸಾವಿರ ಬಾರಿ ವಿಚಾರ ಮಾಡುತ್ತಾರೆ. ಒಂದು ವೇಳೆ ಕೆಟ್ಟ ಜನರೊಂದಿಗೆ ನಿಮ್ಮ ಸಂಘವಿದ್ದರೆ ಆಗ ಶತ್ರುಗಳು ಇದರ ಲಾಭ ಪಡೆಯುವ ಪ್ರಯತ್ನ ಮಾಡುತ್ತಾರೆ ಮತ್ತು ಸಮಯ ನೋಡಿ ದಾಳಿ ಮಾಡದೇ ಇರುವುದಿಲ್ಲ. ಅದಕ್ಕಾಗಿ ಯಾರೊಂದಿಗೆ ನಿಮ್ಮ ವ್ಯವಹಾರವಿದೆ ಅವರ ಬಗ್ಗೆ ವಿಶೇಷವಾದ ಗಮನವಿರಬೇಕು. ಮತ್ತು ಸ್ನೇಹಿತರೆ, ಎಷ್ಟೇ ಶಕ್ತಿಶಾಲಿ ಶತ್ರುಗಳಿದ್ದರೂ ಅವರನ್ನು ಬಹಳ ಸರಳವಾಗಿ ನಿಮ್ಮ ಕಾಲಲ್ಲಿ ಬೀಳಿಸಬಹುದು. ಇದು ನಿಮಗೆ ಚಾಣಕ್ಯರ ಹನ್ನೆರಡನೇ ನೀತಿಯಲ್ಲಿಯೇ ಸಿಗುವುದು. ಅದಕ್ಕಾಗಿ ಈ ವಿಡಿಯೋವನ್ನು ಗಮನ ಕೊಟ್ಟು ನೋಡಿ. ಆರನೇದಾಗಿ ಚಾಣಕ್ಯ ನೀತಿಯನುಸಾರ ಪ್ರತಿಯೊಂದು ವ್ಯಕ್ತಿಗೆ ನಶೆಯಿಂದ ಅಂದರೆ ವ್ಯಸನಗಳಿಂದ ದೂರವಿರಬೇಕಾಗಿದೆ. ಯಾವ ವ್ಯಕ್ತಿಗೆ ನಶೆಯ ಚಟಗಳಿರುತ್ತವೆ ಇಂಥ ವ್ಯಕ್ತಿಗಳನ್ನು ಶತ್ರುವು ಬಹಳ ಈಸಿಯಾಗಿ ಸೋಲಿಸುತ್ತಾರೆ. ನಶೆಯಲ್ಲಿ ವ್ಯಕ್ತಿಯು ತನ್ನ ಬುದ್ಧಿ ವಿವೇಕವನ್ನು ಸರಿಯಾಗಿ ಉಪಯೋಗಿಸುವುದಿಲ್ಲ ಮತ್ತು ಇಂಥದ್ರಲ್ಲಿ ಅವರು ತಪ್ಪು ಮಾಡುತ್ತಾರೆ. ಅದರ ಲಾಭವನ್ನು ಶತ್ರುಗಳು ಪಡೆಯುತ್ತಾರೆ. ಸ್ನೇಹಿತರೆ, ಅದಕ್ಕಾಗಿ ನಿಮ್ಮಲ್ಲಿರುವಂಥ ಎಲ್ಲ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಬಿಡಿ, ಇಲ್ಲವಾದಲ್ಲಿ ನೀವು ಸೋಲಬೇಕಾಗುತ್ತದೆ. ಏಳನೆಯದಾಗಿ ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ, ಶತ್ರುಗಳನ್ನು ಎಂದಿಗೂ ಕಡಿಮೆ ಎಂದುಕೊಳ್ಳಬಾರದು. ಒಂದು ವೇಳೆ ಶತ್ರುಗಳ ಶಕ್ತಿಯ ಅನಿಸಿಕೆ ನಿಮಗೆ ಆದಲ್ಲಿ ನಿಮ್ಮ ಗೆಲುವು ನಿಶ್ಚಿತವಾಗುತ್ತದೆ. ಶತ್ರುಗಳನ್ನು ನಿಮಗಿಂತಲೂ ಕಡಿಮೆ ಎಂದುಕೊಂಡರೆ ಆಗ ನಿಮ್ಮ ಎಲ್ಲ ದುರ್ಬಲತೆಗಳ ಮೇಲೆ ಶತ್ರುವು ದಾಳಿ ಮಾಡುವಂಥ ಪ್ರಯತ್ನ ಪಡುತ್ತಾರೆ. ಇದರ ಹೊರತಾಗಿ ಬುದ್ಧಿವಂತ ವ್ಯಕ್ತಿ ತಮ್ಮ ಮಹತ್ವಪೂರ್ಣ ಪ್ಲ್ಯಾನನ್ನು ಎಲ್ಲರೊಂದಿಗೆ ಹೇಳಿಕೊಳ್ಳುವುದಿಲ್ಲ. ಯಾವಾಗ ಪ್ಲ್ಯಾನ್ ನೆರವೇರುತ್ತದೆ ಆಗ ಹೇಳುತ್ತಾರೆ.
ಒಂದು ವೇಳೆ ನೀವು ಮೊದಲೇ ಎಲ್ಲವನ್ನೂ ಹೇಳಿದರೆ ಶತ್ರುವು ಇದರ ಲಾಭ ಪಡೆಯಬಹುದು. ಅದಕ್ಕಾಗಿ ನಿಮ್ಮ ಸೀಕ್ರೆಟ್ ಅನ್ನು ಯಾರೊಂದಿಗೂ ಸಹ ಶೇರ್ ಮಾಡಿಕೊಳ್ಳಬೇಡಿ. ಎಂಟನೇದಾಗಿ ಚಾಣಕ್ಯರು ಹೇಳುತ್ತಾರೆ, ಶತ್ರುವು ಜಾಸ್ತಿ ಶಕ್ತಿಶಾಲಿಯಾಗಿದ್ದಾರೆ ಮತ್ತು ಕಾಣಿಸುವುದೂ ಇಲ್ಲ ಅಂತಂದ್ರೆ ಇದು ಬಹಳ ಅಪಾಯಕಾರಿಯಾಗಿದೆ. ಆ ಶತ್ರು ಬಹಳ ಶಕ್ತಿಶಾಲಿಯಾಗಿದ್ದರೆ ನೀವು ಬಚ್ಚಿಟ್ಟುಕೊಂಡು ಅವರನ್ನು ಸೋಲಿಸಲು ಪ್ಲಾನ್ ಮಾಡಬೇಕು. ಅದೃಶ್ಯ ಶತ್ರು ಎಂದರೆ ನಿಮ್ಮಿಂದ ಬಚ್ಚಿಟ್ಟುಕೊಂಡು ದಾಳಿ ಮಾಡುತ್ತಾರೆ, ನಿಮ್ಮ ಎದುರು ಸ್ನೇಹಿತರ ಹಾಗೆ ವ್ಯವಹಾರ ಮಾಡುತ್ತಾರೆ ಮತ್ತು ನಿಮ್ಮ ಬೆನ್ನ ಹಿಂದೆ ಚಾಡಿ ಹೇಳುತ್ತಾರೆ, ನಿಮಗೆ ನಷ್ಟ ಮಾಡಲು ಪ್ರಯತ್ನ ಪಡುತ್ತಾರೆ ಮತ್ತು ನಿಮ್ಮ ಎಲ್ಲ ಕೆಲಸವನ್ನು ಹಾಳು ಮಾಡುತ್ತಾರೆ. ಮೊದಲು ಎಷ್ಟು ಸಾಧ್ಯವೋ ಅಷ್ಟು ಇಂಥ ಜನರಿಂದ ಆದಷ್ಟು ದೂರವಾಗಿರಬೇಕು ಮತ್ತು ಅವರಿಗೆ ಗೊತ್ತಿಲ್ಲದ ಹಾಗೆ ಬಚ್ಚಿಟ್ಟುಕೊಂಡು ಅವರ ನಿಜವಾದ ಮುಖವನ್ನು ಪತ್ತೆ ಹಚ್ಚಬೇಕು. ಅದಕ್ಕಾಗಿ ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ, ಎಲ್ಲವೂ ಸೀಕ್ರೆಟ್ ಆಗಿ ಆಗಬೇಕು. ನಿಮ್ಮ ಸೀಕ್ರೆಟ್ ಯಾರೊಂದಿಗೂ ಸಹ ಶೇರ್ ಮಾಡಬೇಡಿ, ಏಕೆಂದರೆ ನಿಮ್ಮ ಹತ್ತಿರದ ಸ್ನೇಹಿತರೂ ಸಹ ನಿಮ್ಮ ಶತ್ರುವಾಗಿರಬಹುದು. ಒಂಬತ್ತನೇದಾಗಿ ಚಾಣಕ್ಯ ನೀತಿ ಅನುಸಾರ ಮನುಷ್ಯನಲ್ಲಿ ಒಂದು ವೇಳೆ ಅಹಂಭಾವನೆ ಇದ್ದರೆ ಆಗ ಇದರ ಅರ್ಥವಾಗಿದೆ ಆ ವ್ಯಕ್ತಿ ತನ್ನ ಮೇಲೆ ಯಾರೂ ಇಲ್ಲ ಎಂದುಕೊಳ್ಳುತ್ತಾನೆ. ಅಹಂಭಾವನೆ ಶತ್ರುಗಳ ಸಂಖ್ಯೆಯನ್ನು ಜಾಸ್ತಿ ಮಾಡುತ್ತದೆ. ಅದಕ್ಕಾಗಿ ಎಷ್ಟು ಸಾಧ್ಯವೋ ಅಷ್ಟು ನಿಮ್ಮಲ್ಲಿ ಅಹಂಕಾರದ ಭಾವನೆಯನ್ನು ಬರಲು ಬಿಡಬೇಡಿ. ಏಕೆಂದರೆ ರಾವಣನೂ ಸಹ ಎಲ್ಲಕ್ಕಿಂತ ದೊಡ್ಡ ಅಹಂಕಾರಿಯಾಗಿದ್ದ ಮತ್ತು ಎಲ್ಲರಿಗಿಂತ ಜಾಸ್ತಿ ಶಕ್ತಿಶಾಲಿಯೂ ಆಗಿದ್ದ. ಅವನನ್ನು ಯಾರೂ ಸಾಯಿಸಲಿಲ್ಲ. ಅವನ ನಾನು ಎನ್ನುವಂತಹ ಅಹಂಕಾರವೇ ಅವನನ್ನು ಸಾಯಿಸಿತು. ಅದಕ್ಕಾಗಿ ವ್ಯಕ್ತಿಯು ಎಂದಿಗೂ ಸಹ ಅಹಂಕಾರವನ್ನು ತೋರಿಸಬಾರದು. ಇದು ಸರ್ವನಾಶ ಮಾಡಿಸುತ್ತದೆ. ಹತ್ತನೇದಾಗಿ, ಒಂದು ವೇಳೆ ಯಾರಾದರೂ ನಿಮ್ಮನ್ನು ಅವಮಾನಿಸಿದರೆ ನಿಮ್ಮ ಕೋಪವನ್ನು ತೋರಿಸಿಕೊಳ್ಳಬೇಡಿ, ಸುಮ್ಮನಿರಿ. ಯಾವ ವ್ಯಕ್ತಿ ಮೌನವಾಗಿದ್ದು ರಣನೀತಿಯನ್ನು ರಚಿಸುತ್ತಾರೆ ಅವರ ಬಗ್ಗೆ ತಿಳಿದುಕೊಳ್ಳುವುದು ಯಾರಿಂದಲೂ ಅಸಂಭವವಾಗಿರುತ್ತದೆ. ಮತ್ತು ಸ್ವಯಂ ಆಚಾರ್ಯ ಚಾಣಕ್ಯರೂ ಸಹ ಇದೇ ನೀತಿಯನ್ನು ಅಳವಡಿಸಿಕೊಂಡಿದ್ದರು. ಅವರು ನಂದ ಮಹಾರಾಜನಿಂದ ಅವಮಾನಿತರಾದರೂ ಸಹ ಮೌನವಾಗಿದ್ದರು ಮತ್ತು ಅವರು ನಂದನನ್ನು ಓಡಿಸುವಂತಹ ರಹಸ್ಯ ರಣನೀತಿಯನ್ನು ಮಾಡಿದರು ಮತ್ತು ಸಾಧಾರಣ ಬಾಲಕ ಚಂದ್ರಗುಪ್ತನನ್ನು ಸಾಮ್ರಾಟ ಮಾಡಿದರು. ಅದಕ್ಕಾಗಿ ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ, ಸಿಟ್ಟು ಯಮರಾಜನ ಸಮಾನವಾಗಿರುತ್ತದೆ. ಸಿಟ್ಟಿನಲ್ಲಿ ವ್ಯಕ್ತಿ ಯೋಚಿಸುವಂತಹ, ತಿಳಿದುಕೊಳ್ಳುವಂತಹ ಶಕ್ತಿಯನ್ನು ಕಳೆದುಕೊಳ್ಳುತ್ತಾನೆ. ವ್ಯಕ್ತಿ ಏನೇ ಮಾಡಿದರೂ ಶಾಂತವಾಗಿದ್ದು ಚೆನ್ನಾಗಿ ವಿಚಾರ ಮಾಡಿ ಮಾಡಬೇಕು. ಹನ್ನೊಂದನೇದಾಗಿ ಚಾಣಕ್ಯರು ಹೇಳುತ್ತಾರೆ, ಹಲವಾರು ಪ್ರಕಾರದ ಶತ್ರುಗಳಿದ್ದಾರೆ. ನೀವು ಶತ್ರು ಎಂದು ಯಾರಿಗೆ ಅನ್ಕೊಂಡಿದ್ದೀರಾ? ಏಕೆಂದರೆ ಲೋಭಿಗೆ ಯಾರು ಬೇಡುತ್ತಾರೆ ಅವರೇ ಅವನಿಗೆ ಶತ್ರುವಾಗಿದ್ದಾರೆ.
ಮೂರ್ಖರ ಶತ್ರು ಅವರಿಗೆ ಸದುಪದೇಶ ಕೊಡುವವರಾಗಿದ್ದಾರೆ. ಕೆಟ್ಟ ಚರಿತ್ರೆಯ ಸ್ತ್ರೀಯರ ಶತ್ರು ಅವರ ಪತಿಯಾಗಿರುತ್ತಾನೆ ಮತ್ತು ಕಳ್ಳರ ಶತ್ರು ಚಂದ್ರನಾಗಿದ್ದಾನೆ. ಅಂದರೆ ಯಾರು ಲೋಭಿ, ದುರಾಸೆ ಇರುವಂಥ ವ್ಯಕ್ತಿಗೆ ಯಾರಾದರೂ ಏನನ್ನಾದರೂ ಕೇಳಿದರೆ ಅವರು ಅವರನ್ನೇ ಶತ್ರು ಎಂದುಕೊಳ್ಳುತ್ತಾರೆ. ಇನ್ನು ಮೂರ್ಖರು ಯಾರು ಅವರಿಗೆ ಸದುಪದೇಶ ಮತ್ತು ಸರಿಯಾದ ಮಾರ್ಗದರ್ಶನ ಕೊಡುತ್ತಾರೆ ಅವರನ್ನೇ ಅವರು ಶತ್ರು ಎಂದುಕೊಳ್ಳುತ್ತಾರೆ. ಏಕೆಂದರೆ ಮೂರ್ಖರ ವಿಶೇಷತೆ ಏನೆಂದರೆ ಬೇರೆಯವರ ಒಳ್ಳೆಯ ಮಾತು ಅವರು ಒಪ್ಪಿಕೊಳ್ಳುವುದಿಲ್ಲ, ತಮ್ಮ ಕೆಲಸವೇ ಕರೆಕ್ಟ್ ಎಂದುಕೊಳ್ಳುತ್ತಾರೆ. ಯಾವ ಸ್ತ್ರೀ ಚರಿತ್ರಹೀನ ಇರುತ್ತಾಳೆ ಅಂಥವಳನ್ನು ಪತಿ ಕೆಟ್ಟ ಕಾರ್ಯ ಮಾಡದಂತೆ ತಡೆಯುತ್ತಾನೆ, ಅವಳು ಅವನನ್ನೇ ಶತ್ರು ಎಂದುಕೊಳ್ಳುತ್ತಾಳೆ. ಮತ್ತು ಕಳ್ಳರು ರಾತ್ರಿಯಲ್ಲಿ ತಮ್ಮ ಕಾರ್ಯ ಮಾಡುತ್ತಾರೆ, ಕಳ್ಳತನ ಮಾಡುತ್ತಾರೆ. ಬೆಳದಿಂಗಳಲ್ಲಿ ಅವರಿಗೆ ಕಳ್ಳತನ ಮಾಡುವುದು ಅಸಂಭವವಾಗುತ್ತದೆ. ಅದಕ್ಕಾಗಿ ಚಂದ್ರನೇ ಅವರಿಗೆ ದೊಡ್ಡ ಶತ್ರುವಾಗಿದ್ದಾನೆ. ಅದೇ ಪ್ರಕಾರ ಯಾರ ಕಾರ್ಯದಲ್ಲಿ ಯಾರು ಅಡೆತಡೆ ಮಾಡುತ್ತಾರೆ ಅವರೇ ಅವರ ಶತ್ರುವಾಗಿರುತ್ತಾರೆ. ಹನ್ನೆರಡನೇದಾಗಿ ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ, ಇಲ್ಲಿಯವರೆಗೆ ಈ ಪ್ರಪಂಚದಲ್ಲಿ ಸತ್ಯತೆಯನ್ನು ಯಾರೂ ಸೋಲಿಸಿಲ್ಲ, ಸೋಲಿಸಲು ಆಗುವುದೂ ಇಲ್ಲ. ನೀವು ಸರಿಯಾದ ದಾರಿಯಲ್ಲಿದ್ದೀರಿ ಎಂದರೆ ಶತ್ರುಗಳು ಎಂದಿಗೂ ನಿಮ್ಮನ್ನು ಸೋಲಿಸಲಾಗುವುದಿಲ್ಲ. ಒಂದು ವೇಳೆ ನೀವು ಕೆಟ್ಟ ದಾರಿಯಲ್ಲಿದ್ದೀರಾ ಎಂದರೆ ನೀವು ನೆನಪಿಡಿ, ಸೋಲದೇ ಇರಲು ಸಾಧ್ಯವೇ ಇಲ್ಲ. ಇದೇ ಸತ್ಯವಾಗಿದೆ. ಯಾವಾಗಲೂ ನೂರು ಕೌರವ ಸಹೋದರರನ್ನು ಐದು ಪಾಂಡವರು ನಾಶ ಮಾಡಿದರು. ಅದಕ್ಕಾಗಿ ಒಬ್ಬ ವ್ಯಕ್ತಿಗೆ ಎಂದಿಗೂ ಧರ್ಮದ ಜೊತೆಯನ್ನು ಬಿಡಬಾರದು. ಏಕೆಂದರೆ ಇಂಥ ಜನರಿಗೆ ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಇಂಥವರು ಯಾವುದೇ ನಷ್ಟ ಮಾಡಲು ಯಾರೊಂದಿಗೂ ಸಾಧ್ಯವಾಗುವುದಿಲ್ಲ. ಚಾಣಕ್ಯರು ಹೇಳುತ್ತಾರೆ, ಶಾಂತಿಗಿಂತ ದೊಡ್ಡ ತಪಸ್ಸಿಲ್ಲ, ಸಂತೋಷಕ್ಕಿಂತ ದೊಡ್ಡ ಸುಖವಿಲ್ಲ, ಆಸೆಗಿಂತ ದೊಡ್ಡ ರೋಗವಿಲ್ಲ, ದಯೆಗಿಂತ ದೊಡ್ಡ ಧರ್ಮವಿಲ್ಲ. ಶಾಂತಿಯಿಂದ ಇರಲು ವ್ಯಕ್ತಿಗೆ ತನ್ನ ಕಾಮನೆಗಳು ಮತ್ತು ಇಂದ್ರಿಯಗಳ ಮೇಲೆ ನಿಯಂತ್ರಣವಿಡಬೇಕಾಗುತ್ತದೆ. ಅದಕ್ಕಾಗಿ ಇದೇ ತಪಸ್ಸಾಗಿದೆ. ಯಾವ ವ್ಯಕ್ತಿ ಕಾಮನೆಗಳ ಹಿಂದೆ ಓಡುತ್ತಿರುತ್ತಾರೆ ಅವರಿಗೆ ಸುಖ ಸಿಗಲು ಸಾಧ್ಯವಿಲ್ಲ. ಮನುಷ್ಯನ ಆಸೆಗಳು ರೋಗಗಳ ಹಾಗೆ, ಅದರ ಹಸಿವು ಎಂದಿಗೂ ಶಾಂತವಾಗುವುದಿಲ್ಲ. ಮತ್ತು ದಯೆಯನ್ನು ಆಚಾರ್ಯ ಚಾಣಕ್ಯರು ಸರ್ವಶ್ರೇಷ್ಠ ಧರ್ಮ ಎಂದುಕೊಂಡಿದ್ದಾರೆ. ದಯೆಯ ಅರ್ಥವಾಗಿದೆ ಸಂವೇದನೆಯ ವಿಕಾಸ. ಇದರಲ್ಲಿ ಅನ್ಯರ ಭಾವ ಸಮಾಪ್ತಿಯಾಗುವುದು. ಸ್ನೇಹಿತರೆ, ನಿಮ್ಮ ಅಮೂಲ್ಯ ಸಮಯವನ್ನು ಕೊಟ್ಟಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನೀವು ಹೊಸಬರಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.